ಶಿಕ್ಷೆ ಆಗಿರುವಂತದ್ದು ಇಲ್ವಾ? ಹಾಗಿದ್ರೆ ನೂರಾರು ಪ್ರಕರಣ ಇವೆ
ಬಟ್ ಈ ಪ್ರಕರಣದಲ್ಲಿ ವರಪರೇಶ್ ಅವರು ಯಾಕೆ ತುಂಬಾ ಗೊಂದಲ ಆಗುತ್ತೆ ಅಂತಂದ್ರೆ, ಒಂದೆರಡು ಲೋಪದೋಷ ಅಲ್ಲ, ವಿಡಿಯೋ ರೆಕಾರ್ಡಿಂಗ್ ಇಲ್ಲ, ಪೋಸ್ಟ್ ಮಾರ್ಟಮ್ ಮಾಡುವಾಗ ಒತ್ತಡದಲ್ಲಿ ಮಾಡಿದ್ರ ಇಲ್ವಾ, ಅದು ಕೂಡ ಗೊಂದಲ ಇದೆ. ಡಾಕ್ಟರ್ಗಳಿಗೆ ಒತ್ತಡ ಇತ್ತಾ, ನಿಜವಾಗ್ಲೂ ಒಲ್ಲದ ಮನಸ್ಸಿನಲ್ಲೇ ಮಾಡಿದ್ರ, we don't know. ಅದರ ಜೊತೆಯಲ್ಲಿ ಸಿಸಿಟಿವಿ ಬಗ್ಗೆ ಗೊಂದಲ ಇದೆ. ಹಾಗೆ ಕಲೆಕ್ಟ್ ಮಾಡ್ಕೊಂಡಂತಹ ಬಯಾಲಜಿಕಲ್ ಎವಿಡೆನ್ಸ್ ಆಗುವಂತಹ ಸ್ವಾಬ್, ಅದ್ರ ಕಲೆಕ್ಷನ್ ಅಲ್ಲೂ ನೆಗ್ಲಿಜೆನ್ಸ್ ಇದೆ. ಆಕೆಯ ಫಿಂಗರ್ ನೇಲ್ ನಲ್ಲಿ ಸಿಗಬೇಕಾಗಿದ್ದ DNA ಅದು ಕೂಡ ಇಲ್ಲ. ಅಂದ್ರೆ ಲೋಪ ಒಂದು ಕಡೆ ಆಗಿದ್ರೆ ಹೌದು, ಏನೋ ಡಾಕ್ಟರ್ಗಳು ನಿರ್ಲಕ್ಷ್ಯದಿಂದ ಮಾಡಿದ್ರು ಅಂತ ಹೇಳ್ಬೋದಾಗಿತ್ತು. ಈ ಪ್ರಕರಣಕ್ಕೆ ಬೇಕಾದ ಅತ್ಯಂತ ಪ್ರಮುಖ ಸಾಕ್ಷ್ಯಗಳನ್ನ ಕಲೆ ಹಾಕುವಲ್ಲೇನೆ ಪ್ರಾರಂಭಿಕ ಹಂತದಲ್ಲೇನೆ ತನಿಖಾಧಿಕಾರಿಗಳು ಎಡವುದ್ಮೇಲೆ ಪ್ರಭಾವ ಇಲ್ಲದೆ ಕೇವಲ ನಿರ್ಲಕ್ಷ್ಯದಲ್ಲಿ ಹೀಗೆ ಮಾಡಿದ್ದಾರೆ ಅಂತ ಹೇಳಿ ನಂಬೋದು ಹೇಗೆ?
ಇಲ್ಲ, ಇದು ಪ್ರಭಾವ ನೋಡಿ, ಎಲ್ಲವೂ ಕೂಡ ಇಂಟರ್ ಕನೆಕ್ಟ್ ಆಗುತ್ತೆ. ಇದು ನೋಡ್ತಾ ಹೋಗ್ಬೇಕು ನೀವು. ಮತ್ತೆ ವಸಂತ್ ಅವ್ರು ಹೇಳ್ತಾ ಕೆಲವು ಪಾಯಿಂಟ್ಸ್ ಗಳನ್ನ ಕೋಟ್ ಮಾಡಿದ್ರು, ಅದು ಜನರಿಗೆ ತಪ್ಪು ಹೋಗೋದು ಬೇಡ. ನಾನು ಅದನ್ನ ಇವತ್ತು ನಾನು ಅದ್ರದ್ದು ಇದ್ರ ಕೂಡ ತಂದಿದ್ದೀನಿ, ಆರ್ಡರ್ ಕಾಪಿ ಕೂಡ ತಂದಿದ್ದೀನಿ, ನನ್ನ ಹತ್ರ ಡೀಟೇಲ್ಸ್ ಇದೆ. ಏನು ಅವರು ಹೇಳ್ತಾ ಇದ್ರು ಅಂಡರ್ ಗಾರ್ಮೆಂಟ್ ಅನ್ನ ಸೀಸ್ ಮಾಡಿದ್ರು ಅಂತ ಹೇಳಿ ಸ್ಪಷ್ಟವಾಗಿ ಇಲ್ಲಿ ಹೇಳ್ತಾರೆ ಜಡ್ಜ್ಮೆಂಟ್ ಕಾಪಿನಲ್ಲಿ ನೋಡ್ಬೋದು, ನೀವು ನೋಡ್ಬೋದು, that the inner garment of the victim was missed on the body and they do not find that those inner garment nearby the place where the body of the victim found. ಮತ್ತೆ ಇದನ್ನ ಏನು ಯೋಗೇಶ್ ಅವರು ಕೂಡ ದೃಢೀಕರಿಸ್ತಾರೆ, admitted that police received the inner garment of the decided on next day of their house. ಅಂದ್ರೆ ಮರು ದಿನದಲ್ಲಿ ತಗೊಂಡಿದ್ದಾರೆ ಅಂತ.
ಮನೆಗೆ ಹೋಗಿ ತಗೊಂಬಂದ್ರು.
ಇಲ್ಲಿ ಅವರ ಇನ್ನರ್ ಗಾರ್ಮೆಂಟ್ ಅನ್ನ ನಾವು ಕಲೆಕ್ಟ್ ಮಾಡಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿದೆ. ಇವ್ರು ಹೇಳಿದ್ರು ಇನ್ನರ್ ಗಾರ್ಮೆಂಟ್ ಅನ್ನ ಕಲೆಕ್ಟ್ ಮಾಡಿದ್ದಾರೆ ಅಂತ ಹೇಳಿ.
ನೋಡಿ. ಪಾಯಿಂಟ್ ನಂಬರ್ 127, ಒಂದ್ ನಿಮಿಷ ಹರೀಶ್ ಅವರೇ ಹೇಳ್ತೀನಿ. ಪಾಯಿಂಟ್ ನಂಬರ್ 127ರಲ್ಲಿ ಜಡ್ಜ್ ಬರೀತಾರೆ ನೋಡಿ.
ನಾನು ಮುಗಿಸ್ತೀನಿ. ನಾನು ಮಾತಾಡುವಾಗ, ನೀವು ಮಾತಾಡುವಾಗ ನಾನು ಮಾತಾಡ್ಲಿಲ್ಲ.
ಅಲ್ಲ, ನಾನು ಹೇಳ್ತಾರೆ, ನೀವು ನೋಡಿ ಜಡ್ಜ್ಮೆಂಟ್ ಕಾಪಿಯನ್ನ ಮಾತ್ರ ಇಟ್ಕೊಂಡ್ರೆ ಮಾತಾಡಕ್ಕಾಗಲ್ಲ.
ಅಲ್ಲ, ನೀವು ಮಾತಾಡುವಾಗ ನಾನು ಮಾತಾಡ್ಲಿಲ್ಲ. ಅಲ್ಲ ಅಲ್ಲ, ಈ ತರ ಇಂಟರಪ್ಟ್ ಮಾಡಿದಾಗ ನಾನು ಮಾತಾಡೋದಿಲ್ಲ.
ಈ ವಿಚಾರ ಬಿಟ್ಟು ನೆಕ್ಸ್ಟ್ ಪಾಯಿಂಟ್ ಹೋಗಕ್ ಮುಂಚೆ ಅದಕ್ಕೆ ಕ್ಲಾರಿಫಿಕೇಶನ್ ಅಲ್ಲ, ಅದಕ್ಕೆ ಹೋಗಕ್ ಮುಂಚೆ ಅವ್ರ ಆ ವಿಚಾರ ಕ್ಲಾರಿಫಿಕೇಶನ್.
ಸರಿ, ನೆಕ್ಸ್ಟ್ ಪಾಯಿಂಟ್. ಈಗ ಅಲ್ಲ, ಇನ್ನು ಕೆಲವು ಪಾಯಿಂಟ್ಸ್ ಗಳನ್ನ ಹೇಳ್ತೀನಿ. ಮತ್ತೆ ಸಿಸಿಟಿವಿ ಫುಟೇಜ್ ಏನ್ ಹೇಳ್ತಿದ್ರಿ, ಸಿಸಿಟಿವಿ ಫುಟೇಜ್ ಇಲ್ಲ, ಸಿಸಿಟಿವಿನೇ ಹಾಕಿಲ್ಲ. ಕೆಲವರೊಂದು ಬಂಡವಾದವನ್ನ ಮಾಡ್ತಾ ಇದ್ರು ಅಂದ್ರೆ 2000 ಏನು ಈ ಪ್ರಕರಣ ನಡೆದಾಗ 12ನೇ ಇಸ್ವಿಯಲ್ಲಿ ಸಿಸಿಟಿವಿನೇ ಬಂದಿರಲಿಲ್ಲ, ಇನ್ನೆಲ್ಲಿಂದ ಆಗ್ತದೆ, ಅದು ರೊಟೇಟ್ ಅಂತೆ ಹೇಗ್ ಬರುತ್ತೆ ಅಂತ ಹೇಳಿ. ಇಲ್ಲಿ ಐಒ ಹೇಳ್ತಾರೆ ಸ್ಪಷ್ಟವಾಗಿ, he is also admitted that there is a bus stop opposite to Prakruti Chikitsalaya which is adjusted to the main road and the watchman would be present in the main gate and CCTV camera is also installed in the main gate. ಯಾರು ಹೇಳೋದು? ಯೋಗೇಶ್ ಹೇಳೋದು. ಏನು PW 25 25 ಅಂದ್ರೆ ಯಾರು? ಯೋಗೇಶ್ ಗೌಡ. ಯೋಗೇಶ್ ಗೌಡ. ಮತ್ತೆ ಇನ್ನು ಮುಂದುವರೆದಂತೆ ಹೇಳ್ತಾರೆ, he has not taken the details of the tower dump. He has taken the details of the tower dump of the various mobile numbers, but he did not hand over. ಅವರು ಟವರ್ ಡಂಪ್ ನ ನಂಬರ್ಗಳನ್ನ ಕಲೆಕ್ಟ್ ಮಾಡಿದ್ದಾರೆ, ಆದ್ರೆ ಕೋರ್ಟ್ಗೆ ಸಬ್ಮಿಟ್ ಮಾಡಿಲ್ಲ. ದುರುದ್ದೇಶ ಅಲ್ವಾ ಇದು? ದುರುದ್ದೇಶ ಅಲ್ವಾ? ಮತ್ತೆ ಹೇಳ್ತಿದ್ರು ಏನು ಇದನ್ನ ಪ್ರಕ್ರಿಯೆಯನ್ನ ಮಾಡುವ ಸಂದರ್ಭದಲ್ಲಿ ಏನ್ ಕಲೆಕ್ಟ್ ಮಾಡಿದ್ದಾರೆ, ಆ ಕಲೆಕ್ಟ್ ಮಾಡಿರುವಂತದ್ದನ್ನ ಒರಿಜಿನಲ್ ಸ್ಯಾಂಪಲ್ ಏನ್ ಕಲೆಕ್ಟ್ ಮಾಡಿದ್ದಾರೆ ಅದನ್ನ ಅವತ್ತೇ 7 ದಿವಸನೋ 2 ದಿವಸ ಮುಂಚೆ ಕೊಟ್ಟಿದ್ದಾರೆ. ಪ್ರಕರಣ ಆದಂತದ್ದು ದಿನದಿಂದ 10ನೇ ತಾರೀಕು ಕನೆಕ್ಟ್ ಮಾಡಿದ್ದಿರ್ಬೋದು, 22ನೇ ತಾರೀಕು ಕೊಡ್ತಾರೆ. 22ನೇ ತಾರೀಕು ತನಕ ಏನಾಗಿತ್ತು? ಉದ್ದೇಶಪೂರ್ವಕವಾಗಲ್ಲ. ಪ್ರತಿಯೊಬ್ಬ ಇನ್ವೆಸ್ಟಿಗೇಷನ್ ಆಫೀಸರ್ಗೆ ಒಂದು ಏನು ರೇಪ್ ನಡೆದಿದೆ ಅಂತಂದಾಗ ಅದರ ತೀವ್ರತೆಯನ್ನ ಅರಿತುಕೊಳ್ಬೇಕು, ಮತ್ತೆ ಅದನ್ನ ಸರಿಯಾಗಿ ತಲುಪಿಸಲ್ಲ, ಮತ್ತೆ ಅದು ಫಂಗಸ್ ಬರುವ ತನಕ ಇಟ್ಕೊಂತಾರೆ ಅಂದ್ರೆ ಏನು ದುರುದ್ದೇಶ. ಮತ್ತೆ ಹೊಟ್ಟೆಯಲ್ಲಿದ್ದಂಥದ್ದು ಯಾವಾಗೋ ಆ ಏನು ವಸಂತ ಅವ್ರು ಹೇಳ್ತಾ ಇದ್ರು, ಯಾವಾಗೋ ತಿಂದಿರುವಂತದ್ದಲ್ಲ ಅದು. ಡಾಕ್ಟರ್ ರಶ್ಮಿ ಸ್ಪಷ್ಟವಾಗಿ ಹೇಳ್ತಾರೆ, ನಾನು ಬೇಕಾದ್ರೆ ಅದು ಕೂಡ ಕೋಟ್ ಮಾಡ್ತೀನಿ. ಸ್ಪಷ್ಟವಾಗಿ ಹೇಳ್ತಾರೆ, 6 ಗಂಟೆ ಸಮಯದಲ್ಲಿ, ಬಹುತೇಕ 6 ಗಂಟೆ, 6 ಗಂಟೆ ಅಂದ್ರೆ ಆ ಹುಡುಗಿ ಅಪಹರಣ ಆದಂತ ಕೆಲವೇ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ಇರ್ಬೋದು. ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ಏನು ಇವ್ರು ಹೇಳುವಂತ ಏನು ಆರೋಪಿ ಇದ್ದಾನೆ, ಒಬ್ಬನೇ ಬಂದು ಆತ ಕಟ್ಟಾಕ್ಬಿಟ್ಟು, ನೀನ್ ಹಿಂದೆಗಡೆ ಕೈ ಸುತ್ತಿ ಕಟ್ಟಾಕ್ಬಿಟ್ಟು, ನೀನ್ ಇರಮ್ಮ ನಾನು ಊಟ ತಗೊಂಡ್ಬರ್ತೀನಿ ಅಂತ ಹೇಳಿ ಓಡೋಗಿ ಊಟ ತಗೊಂಬಂದು ಆಕೆಗೆ ತಿನ್ಸಿ ನಂತರ ರೇಪನ್ನ ಮಾಡಿರ್ತಾನ. ಮಾಡಕ್ ಸಾಧ್ಯನಾ? 24ನೇ ಕಾಲಮಲ್ಲಿ ಇದೆ, ಬೇಕಾದ್ರೆ ತೆಗೆದು ನೋಡ್ಬೋದು.
6 ಗಂಟೆ ಹಿಂದೆ ಅಂತ ಹೇಳಿರುವಂತದ್ದು 6 ಗಂಟೆ ಅಂತಲ್ಲ, ಇವರಿಗೆ ಮಾಹಿತಿಯ ಕೊರತೆ ಇದೆ.
ಮಾಹಿತಿ ನಾನ್ ಕೊಡ್ತಾ ಇಲ್ಲ ಸರ್, ಅರೆ
ಅದೇನಿದೆ ಓದ್ಬಿಡಿ. ಅಲ್ಲ, ಏನಿದೆ ಓದ್ಬಿಡಿ ಸರ್,
ಅಲ್ಲ
ನೀವು ಬನ್ನಿ ಬನ್ನಿ,
ಅದೇನಿದೆ ಏನಿದೆ ಓದ್ಬಿಡಿ.
ಬನ್ನಿ, ಇಲ್ಲಿ ಇಲ್ಲೂ ಇಲ್ಲಿ ಇಲ್ಲೂ ಬನ್ನಿ, ಕೊಡ್ತೀನಿ ನಾನು
ಮಾಹಿತಿ ಕೊಡ್ತಾ ಇಲ್ಲ.
ಅಲ್ಲ, ಏನಿದೆ ಓದಿ ಸರ್, ಅದ್ರಲ್ಲಿ ಏನಿದೆ?
ಡಾಕ್ಯುಮೆಂಟ್ ಕೊಡ್ತೀನಿ ನಿಮ್ಗೆ.
ರಶ್ಮಿ ಅವರು ಏನ್ ಹೇಳಿದ್ದಾರೆ? ವೈದ್ಯರಾದ ರಶ್ಮಿ.
Doctor Rashmi, officer, PHC Ujire, if the future since the food particles were present in the stomach, the undigest the might be have around the 6 p.m.
ಏನ್ ಹೇಳಿದ್ದಾರೆ?
in the evening. Have 24.
ಯಾವ್ದು ಸರ್, ಯಾವ ಪೇಜ್ ನಂಬರ್ ಯಾವ್ದು? ಎಕ್ಸಾಕ್ಟ್ಲಿ ಇದೆ ಲೈನ್ಸ್ ಇದೆ
ಹೌದು, ನೀವು ನೋಡ್ಬೋದು, ಬನ್ನಿ, ನೀವು ನೋಡ್ಬೋದು ಬೇಕಾದ್ರೆ.
ಸರ್.
ಸೊ 6 ಗಂಟೆಯ ಸಮಯದಲ್ಲಿ, 6 ಗಂಟೆಯ ಸಮಯದಲ್ಲಿ ಆಕೆ ಹೊಟ್ಟೆಯಲ್ಲಿ ಊಟ ಇತ್ತು.
ನಾನು ಓದಿದ್ದೀನಿ ಸರ್, ನಾನು ವೀಕ್ಷಕರ ಗಮನಕ್ಕೋಸ್ಕರ
ಬಹು ಅಂದಾಜಿನ ಮೇಲೆ ಅವರು 6 ಗಂಟೆ ಸಮಯದಲ್ಲಿ ಊಟ ಇತ್ತು, ಅನ್ಡೈಜೆಷನ್ ಆಗಿರುವಂತದ್ದು ಇತ್ತು.
ಅಂದಾಜೆ ಅನ್ನೋದನ್ನ ಹೇಳ್ಬೇಕಲ್ಲ ನೋಡಿ. ಆಯ್ತು ಆಯ್ತು, ಇವ್ರ ಪಾಯಿಂಟ್ ಆಯ್ತು, ನಾನು ಹೇಳ್ತೀನಿ
ಸರ್. ಈಗ ಅವರು ಹೇಳಿದಂತಹ ಸಿಸಿಟಿವಿ, ಇನ್ನರ್ ಗಾರ್ಮೆಂಟ್ ಜೊತೆಗೆ ಆಕೆಯ ಹೊಟ್ಟೆಯಲ್ಲಿದ್ದ ಅನ್ಡೈಜೆಸ್ಟೆಡ್ ಫುಡ್, ವಜೈನಲ್ ಸ್ವಾಬ್, ಇದು ನಾಲ್ಕಕ್ಕೆ ಪೂರಕವಾಗಿ ದಾಖಲೆ ಇದ್ರೆ ಉತ್ತರ ಕೊಡಿ ಸರ್, ದಾಖಲೆಯಲ್ಲಿರೋದು
ಮೇಡಮ್. ಮೇಡಮ್ 78 ಇದರಲ್ಲಿ ಬರೀತಾರೆ ಜಡ್ಜ್ ನೋಡಿ, ಇಲ್ಲಿ ನಿಮ್ಗೆ 48ರಲ್ಲಿ ಒನ್ ಪೇರ್ ಆಫ್ ಸ್ಲಿಪ್ಪರ್ಸ್ ಅಂತ ಹೇಳಿ ಯಾರಿಗೆ ಜಡ್ಜ್ ಅಲ್ಲಿಗೆ ಸಾಕ್ಷಿಯನ್ನ ಪರಿಗಣಿಸಿರುವಂತದ್ದು.
ಇಲ್ಲಿ ಯಾವ ಯಾವ ಪ್ಯಾರ ಹೇಳಿ, ಯಾವ್ದು?
ಇಲ್ಲಿ ನೋಡಿ, ಇಲ್ಲಿ 78 ಜಜ್ಮೆಂಟ್ ಕಾಪಿಯಲ್ಲಿ 78 ಪ್ಯಾರಕ್ ಹೋಗಿ ಜಡ್ಜ್ ಬರೀತಾರೆ.
78
ಇಲ್ಲಿ ಸಾಕ್ಷಿ ಕೊಟ್ಟಿರೋದ್ರ ದಾಖಲೆ ಇದೆ.
ಎಲ್ಲಿ
ಎಲ್ಲಿ ಇಲ್ಲಿ ಬನ್ನಿ, ಓದ್ಕೊಂಡು ಹೋಗಿ ಇಲ್ಲಿ ಬಂದು ಎಲ್ಲಿ ನೋಡಿ, ನಾನು ಇಡೀ ಜಜ್ಮೆಂಟ್ ಕಾಪಿಯನ್ನು ಸ್ಟಡಿ ಮಾಡಿ ಅಲ್ಲಿ ಪಾಯಿಂಟ್ ಮಾಡ್ಕೊಂಡು ಬಂದಿರೋದು
ತೋರಿಸಿ, ಎಲ್ಲಿ ಯಾವ ಲೈನ್ ಹೇಳಿ ಸರ್, ನಾನು ಇಲ್ಲಿದ್ದೀನಿ. ಇದೇ ಜಡ್ಜ್ಮೆಂಟ್ ಕಾಪಿ ಅಲ್ವೇ?
ಸರ್. ಅದ್ರಲ್ಲಿ ಏನಿದೆ ಹೇಳಿ
ನೋಡಿ.
ಇದೇ ಅಲ್ವೇ?
78 ಹೋಗಿ, 78 ಹೋಗಿ ಇಲ್ಲಿ ಒನ್ ಅಂಡ್ ಓನ್ಲಿ ಜಡ್ಜ್ಮೆಂಟ್ ಕಾಪಿಯನ್ನ ಓದ್ಕೊಂಡು, ಜಡ್ಜ್ಮೆಂಟ್ ಕಾಪಿಯನ್ನು ಮಾತ್ರ ಓದ್ಕೊಂಡು ಬೊಗಳೆ ಬಿಡಬೇಡಿ ಅಂತ ಹೇಳೋದು ನಾನು.
ತೋರಿಸಿ, ನಾನು ಇಲ್ಲಿದ್ದೀನಲ್ಲ. 78 ಇದೆ ನೋಡಿ, 78. ಈಗ ನಾನು ರಿಕವರ್ ಅಂತ ಅವರೇ ಹೇಳ್ತಾ ಇದಾರೆ. ಕರೆಕ್ಟ್, ನಾನು ಹೇಳ್ತಾ ಅದೇನೆ not recovered, not recovered, inner garments is not recovered.
judgment ಕಾಪಿಯನ್ನ ಓದ್ಕೊಂಡು ಬೊಗಳೆ ಬಿಡಬೇಡಿ ಅಂತ ಹೇಳೋದು. ನೋಡಿ, ಸಾಕ್ಷಿ ಕೊಟ್ಟಿರೋದಕ್ಕೆ ಸಾಕ್ಷಿ ಇದೆ.
ಆಯ್ತಲ್ಲ, ಸುಮ್ಮನೆ ನೀವೇ ಮೊದಲು ಈ ರಿಕವರ್ಡ್ ಅಂತ ಹೇಳಿದ್ರಿ, ಈಗ ನಾಟ್ ರಿಕವರ್ಡ್ ಅಂತ ಹೇಳ್ತಾ ಇದೀರಿ.
ಹಾಗಿದ್ರೆ ಚಾರ್ಜ್ ಶೀಟ್ ಅಲ್ಲಿ ಇರೋದೇನು? ರೇ ಮ್ಯಾನರ್ಸ್ ಇಲ್ವಾ ನಿಮ್ಗೆ? ಏನು
ಸರ್ ಪೂರ್ತಿ ಪೂರ್ತಿ ಕೇಳಿಸ್ಕೊಳ್ಳಿ sir.
What manner, what manner?
Charge sheet ಅಲ್ಲಿ ಇಲ್ವಾ ಅಲ್ಲಿ?
ಭಾಷೆ
ಚಾರ್ಜ್ ಶೀಟ್ ಅಲ್ಲಿ ಇಲ್ವಾ ಅಲ್ಲಿ?
ಯಾರ
ಬಗ್ಗೆ ಗಮನ, ಭಾಷೆ
ಯಾಕೆ ತೋರ್ಸ್ಕೊಂಡು ಹೇಳಿ
ಹತ್ರ ಮಾತಾಡ್ತಾ ಇದೀಯಾ?
ಬಗ್ಗೆ ಗಮನ.
ನೀವು.
What manner, what manner,
ನಾನು ಹೇಳ್ತಿರೋದು ಅದನ್ನೇ, ಮತ್ತೆ ನೀವ್ ಹೇಳೋ ಹೇಳ್ತೀರ ನೀವು.
ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
what manner,
ಇಲ್ಲಿ ವೈಯಕ್ತಿಕವಾಗಿ
what manners?
ಕಾಮನ್ ಸೆನ್ಸ್ ಇರ್ಬೇಕ್ರಿ.
ವಸಂತ್ ಅವರೇ, ವಸಂತ್ ಅವರೇ, ವಸಂತ್ ಅವರೇ, ಹರೀಶ್,
ನೀನು ಕಾಮನ್ ಸೆನ್ಸ್ ಇರ್ಬೇಕಣ್ಣಯ್ಯ. ಸುಮ್ಮನೆ
ನೋಡಿದ್ದೀನಿ ಹೇಳ್ತಾ ಇರೋದು ನೀವು.
ವಸಂತ್ ಅವರೇ, ವಸಂತ್ ಸರ್, ವಸಂತ್
ಅಯ್ಯೋ
ನಿನಗೆ ಹೇಳ್ತಾ ಇರ್ತಾನಲ್ಲ.
ಸರ್, ವಸಂತ್ ಸರ್, ಒಂದ್
ಮೇಡಮ್ ನೋಡಿ,
What
ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಇಬ್ಬರಿಗೂ ನಮ್ರವಾಗಿ ಸರ್, ಪ್ಲೀಸ್ ಕೇಳಿಸ್ಕೊಳ್ಳಿ ಸರ್, ಪ್ಲೀಸ್ ಕೇಳಿಸ್ಕೊಳ್ಳಿ.
ಜಾಗದಲ್ಲಿ ಬರಲ್ಲ ಅಂತ ತನಿಖೆ ಮೇಡಮ್ ಹೇಳಿದ್ದು.
ಇಬ್ಬರಿಗೂ ಮನವಿ ಸರ್. ನಾನು ಕೆಲಸ ಮಾಡ್ತಿದ್ದೀನಿ, ನಾನು ಕೆಲಸ ಮಾಡ್ತಿದ್ದೀನಿ, ಸಮಾಧಾನವಾಗಿ, ನೀವು ಸಮಾಧಾನವಾಗಿರಿ.
ಏನ್ ಯಾರು ಹೆದರ್ಕೋತೀವ ಇಲ್ಲಿ?
ಇಬ್ಬರಿಗೂ ವಿನಂತಿ, ದಯವಿಟ್ಟು
ನಾನು ಎದುರ್ಕೊಂತೀನ
ಎದುರುಗಳ ಮತ್ತೆ
ಭಾಷೆ ಬಗ್ಗೆ ಗಮನ.
ಅವ್ರೆ?
Vasanth sir, Vasanth sir,
ಯಾರು ಕಣ್ಣು ಎದುರಿಸೋದು? ಯಾರಿಗೆ? ಯಾರಿಗೆ?
ಎಲ್ಲ ಊರ್ ಬಿಟ್ಟು ಊರ್ ಬಂದ ಬೆಂಗಳೂರಲ್ಲಿ ಬೆಳೆದಿರೋಂತವ್ನು.
Vasanth sir,
ಬೆಂಗಳೂರು, ಏನ್ ಬೆಂಗಳೂರು?
ನಿನ್ನಂತ ಬೇಜಾನ್ ನೋಡಿದೀನಿ ನಾನು.
Vasanth sir, Vasanth
ಎಲ್ಲ ಉಡುಪಿ
correct ಮಾತಾಡೋದ್ರೆ
sir,
ಇದು ಕರ್ನಾಟಕ, ಇದು ಕನ್ನಡ
ಕರೆಕ್ಟ್ ಮಾತಾಡ್ತೀನಿ.
Harish sir, Harish sir, please ವಿಷಯ ಮಾತಾಡೋಣ ಸರ್.
ರಕ್ಷಣಾ ವೇದಿಕೆ ಅಂತ ಹೇಳ್ಕೊಂಡು ಹೋರಾಟ ಮಾಡೋದು ಕರ್ನಾಟಕದಲ್ಲಿ ಇದ್ದೀವಿ ನಾವಿದು.
ಸರ್ ನೋಡಿ ವಿಷಯ
ಯಾವ್ದು ನೀನ್
ಉಡುಪಿ ಬೆಂಗಳೂರು ಅಂತ ಹೇಳೋದು.
sir, sir,
ಪಾಕಿಸ್ತಾನ ಅಂತ ನಾನು ಹೇಳಲಿಲ್ಲ.
ಸುಮ್ಮನೆ
ಏ ಸುಮ್ನೆ ನಿಂತ್ಕೊಳ್ಳಲ್ಲ,
sir please, sir please, Harish sir, Harish sir,
ಏ ನಿಂತ್ಕೊಳ್ಳ ನೀನು, ನೀನ್ ನಿಂತ್ಕೊಳ್ಳಿ
ಮುಟ್ಟಾಳ ನಿಂತ್ಕೊಳ್ಳೋ ಸುಮ್ನೆ.
ವಿಷಯ ಮಾತಾಡೋಣ, ವಿಷಯ ಮಾತಾಡೋಣ ದಯವಿಟ್ಟು. ಪರ್ಸನಲ್ ಬೇಡ, ಪರ್ಸನಲ್ ಬೇಡ ದಯವಿಟ್ಟು.
ಪರ್ಸನಲ್ ಯಾರು ಸರ್ ಅಟ್ಯಾಕ್ ಮಾಡಿದ್ದು?
ನೋಡಿ
ಯಾರು ಪರ್ಸನಲ್ ಅಟ್ಯಾಕ್ ಮಾಡಿದ್ದು?
ಇಬ್ಬರಿಗೂ ವಿನಂತಿ. ಆಯ್ತು, ವಿಷಯಕ್ಕೆ ವಾಪಸ್ ಬನ್ನಿ, ವಿಷಯಕ್ಕೆ ವಾಪಸ್ ಬನ್ನಿ.
ಮೇಡಮ್,
ದಯಮಾಡಿ ಭಾಷೆ ಬಗ್ಗೆ ಇಬ್ಬರಿಗೂ ಗಮನ ಇರ್ಲಿ, ಇಬ್ಬರಿಗೂ ಗಮನ ಇರ್ಲಿ ಸರ್.
ಇವನು ಈ ತರದ್ದು ಮಾಡಿದ್ರೆ ನಾನ್ ಬೇರೆ ತರ ಮಾಡ್ತೀನಿ ನೋಡಿ. ನೀ ಕೇಳಿ ಹೇಳ್ತಾ ಇದ್ದೀನಿ, ನನ್ನ ಹತ್ರ ಕರೆಕ್ಟ್ ಆಗಿ ಮಾತಾಡಿದ್ರೆ ಕರೆಕ್ಟ್ ಆಗಿ ಮಾತಾಡ್ತೀನಿ.
ದಯವಿಟ್ಟು ಡಿಬೇಟ್ ಹಾಳ್ ಮಾಡೋದ್ ಬೇಡ, ಡಿಬೇಟ್ ಹಾಳ್ ಮಾಡೋದ್ ಬೇಡ
ಬೂಟ್ ಕಿತ್ತೋಗುತ್ತೆ ನನ್ನ ಹತ್ರ ಬೇರೆ ತರ ಮಾತಾಡಿದ್ರೆ.
ಸರ್, ಪ್ಲೀಸ್.
ತಗೊಂಬಂದು ಏನಂತ ತಿಳ್ಕೊಂಡು,
ಭಾಷೆ
ಹೇಳಕ್ ಹೋಗ್ಬೇಡ ನೀನು.
ಏನಂತ ತಿಳ್ಕೊಂಡಿದ್ಯಾ? ಅಯೋಗ್ಯ, ನಿನಗೆ ಹೇಳ್ತಾ ಇರೋದು, ನಿನಗೂ
ಯಾರಿಗೆ ಹೇಳೋದು? ಯಾರಿಗೆ ಹೇಳೋದಿರೋ? live ಅಲ್ಲಿ ಬರ್ತೀಯ ನೀನು?
Harish sir,
ಏನ್ ರೌಡಿಸಮ್ ಮಾಡ್ತೀಯಾ?
ಹೇಳ್ತೀನಿ, ನಿಮ್ಮ ಅಪ್ಪನಿಗೂ ಹೇಳ್ತೀನಿ.
Harish sir please
Mike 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 ಏನಂತ ತಿಳ್ಕೊಂಡಿದ್ಯಾ?
sir, ಭಾಷೆ ಸರ್, ಭಾಷೆ ಸರ್,
ತಲೆ ಹೊಡೆದಾಕ್ಬಿಡ್ತೀನಿ.
ಏನ್ ಸಲ ಹೊಡೆದಾಕೋದು?
ಸರ್ ಭಾಷೆ ಬಗ್ಗೆ ಗಮನ sir, sir,
ಏನಂತ ತಿಳ್ಕೊಂಡಿದ್ಯಾ ನೀನು?
ಏ ಏನ್ರ ಇದು
ಏನ ಬೈಕ್ ಬಂದಂಗ್ ಮಾತಾಡ್ತೀಯ?
sir,
ರೌಡಿಗಳನ್ನೆಲ್ಲ ಕರ್ಕೊಂಡು ಬಂದು ಇಲ್ಲಿ ಎಪಿಸೋಡ್
ಲೋಫರ್,
sir, sir please, sir please, ಭಾಷೆ ಬಗ್ಗೆ ಗಮನ ಕೊಡಿ.
ಮಾಡ್ತೀರಾ?
ಅವ್ನ್ಗೆ ಹೇಳಿ ಅವ್ನು ಫಸ್ಟ್
ಇಬ್ಬರಿಗೂ ಹೇಳ್ತಿದೀವಿ, ಬಂದಿರೋದು ವಿಷಯ ಮಾತಾಡಕ್ಕೆ,
ಮಗ ಬಾಯಿಗೆ ಬಂದಂಗ್ ಮಾತಾಡ್ತಾನೆ.
ಹೇಳು,
ಮಾತಾಡಕ್ಕೆ. Sir Harish, Harish sir, Harish sir, ಏನಿದು?
ಇವ್ರು ಯಾರು ಇವರು?
ಮೊದ್ಲು ಯಾರು ಸರ್ ಸ್ಟಾರ್ಟ್ ಮಾಡಿದ್ದು?
ಇಬ್ಬರಿಗೂ ನಿಮ್ ಭಾಷೆ ಬಗ್ಗೆ ನಿಮಗ್ ಗಮನ ಇರ್ಲಿ ಸರ್.
ಯಾರು? ಅವ್ರು ಬೈದಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದು.
ಆಯ್ತು ಸರ್, ಬೇಡ, ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ಇಲ್ಲ, ಇಬ್ಬರಿಗೂ ಹೇಳ್ತಿದ್ದೀನಿ ಸರ್, ಬೇಡ, ಪರ್ಸನಲ್ ಬೇಡ ಸರ್.
ನನ್ನ ತಗೊಳ್ಳಿ ಮೇಡಮ್, ನಾನೇನೋ ಮಾತಾಡ್ದೆ ಮೇಡಮ್?
ನಿಮ್ ಭಾಷೆ ಜನ ಇದ್ದಾರೆ, ಏನ್ ಅನ್ಕೊಳ್ತಾರೆ?
ಮೇಡಮ್ ನಾನೇನಾದ್ರೂ ಮಾತಾಡ್ದ? ಪ್ರಾಮಾಣಿಕವಾಗಿ ನಾನೇನಾದ್ರೂ ಒಂದ್ ಮಾತು ಮಾತಾಡ್ದ?
ಇಬ್ಬರಿಗೂ ಹೇಳ್ತೀನಿ. ಆಯ್ತು ಸರ್, ಇವಾಗ ಆಗೋಯ್ತು, ಬಿಟ್ಬಿಡಿ, ಆಯ್ತಾ?
ಏಕ್ ವಚನದಲ್ಲಿ ಮಾತಾಡ್ತಾನ ಅವನು?
ಬಿಟ್ಬಿಡಿ, ಬಿಟ್ಬಿಡಿ ಸರ್, ಬಿಟ್ಬಿಡಿ.
ಏನಂತ ತಿಳ್ಕೊಂಡಿದ್ಯಾ ನೀನ್? ಉಡುಪಿ ಅಲ್ಲ ಇದು, ಮಂಗಳೂರು ಅಲ್ಲ ಇದು.
ವಿಷಯಕ್ಕೆ ಸಂಬಂಧ
ಏ ಕರ್ನಾಟಕ ಇದು, ಕರ್ನಾಟಕ
ಏ ಮುಚ್ಚಾಲೆ, ಪಪ್ಪ ಮುಚ್ಚೋ ಮುಚ್ಚೋ ಸಾಕು.
sir, please sir, Vasanth sir, ಬಿಡಿ, ನೀವು ಬಿಡಿ, ಬಿಟ್ಬಿಡಿ,
ರೇ
ಶೋ ಎಲ್ಲ ಇಲ್ಲಿ ಕೊಡ್ಬೇಡ ನನ್ನ ಹತ್ರ ನೀನು.
ಬಿಟ್ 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 ಬಿಡಿ. ಸರಿ, vasanth giliyar ಅವರೇ, ಅನುಮಾನ ಇರೋದು ನೋಡಿ ಸಿಸಿಟಿವಿ ಫುಟೇಜ್ ಬಗ್ಗೆ ಯೋಗೇಶ್ ಅವರು ಕೊಟ್ಟಿರೋ ಹೇಳಿಕೆ, ಹಾಗೆ ಸೌಜನ್ಯಾಳ ಹೊಟ್ಟೆ ಒಳಗಿದ್ದ ಅನ್ಡೈಜೆಸ್ಟೆಡ್ ಫುಡ್ ಬಗ್ಗೆ ರಶ್ಮಿ ಅವರು ಬಹಳ ಸ್ಪೆಸಿಫಿಕ್ ಆಗಿ ಕೊಟ್ಟಿರುವ ಟೈಮಿಂಗ್ 6 ಗಂಟೆಗೆ ತಿಂದಿರಬಹುದು ಅಂತ, ಹಾಗೆ ಇನ್ನರ್ ಗಾರ್ಮೆಂಟ್ ಹಾಗೆ ಸ್ಲಿಪ್ಪರ್, ಇದ್ರ ಬಗ್ಗೆ ದಾಖಲೆಗಳಲ್ಲಿ ಏನಿದೆ ಅದನ್ನು ಉತ್ತರ ಕೊಡ್ಬೋದು.
ಮೇಡಮ್, ಜಡ್ಜ್, ನಾನು ಈ ಡಿಬೇಟ್ ನಲ್ಲಿ ತುಂಬಾ ಸಾರಿ ಹೇಳಿದ್ದೀನಿ, ಕಾಮನ್ ಸೆನ್ಸ್ ಇರುವವರಿಗೆ, ಸಾಮಾನ್ಯರಿಗೆ ಅರ್ಥ ಆಗತ್ತೆ. ಯಾರು ಜಜ್ಮೆಂಟ್ ಕಾಪಿಯನ್ನ ಓದ್ಕೊಂಡ್ ಬಂದು ಈ ಕೇಸ್ ಸ್ಟಡಿ ನಾನು ಮಾಡ್ಬಿಟ್ಟಿದ್ದೀರಿ, ಅಗ್ದಾಕ್ಬಿಟ್ಟಿದ್ದೀರಿ ಅಂತ ಹೇಳಿದ್ರೆ ಅರ್ಥ ಆಗಲ್ಲ. ಪಬ್ಲಿಕ್ ಹೇಳೋದು not only judgment copy ಹಿಡ್ಕೊಂಡು ಇಲ್ಲಿ ಹಿಂಗ್ ಬರ್ದವ್ರೆ, ಹಂಗ್ ಬರೆಯಕ್ ಹೆಂಗ್ ಕಾರಣ? ಪಬ್ಲಿಕ್ ಪ್ರಾಸಿಕ್ಯೂಟರ್ ಇಲ್ಲಿ ತಪ್ಪು ಮಾಡಿದ್ದಾರೆ. ಡಾಕ್ಯುಮೆಂಟ್ ನೋಡಿ, ನೀವು 78 ಬನ್ನಿ, ಇಲ್ಲಿ ಬರ್ದಿದ್ದಾರೆ, ಡೀಟೇಲ್ ಆಗಿ ಓದಿ. ಯಾರಾದ್ರೂ ತಿಳ್ಕೊಂಡವ್ರಿಗೆ ಓದಕ್ ಬಿಡಿ,
ಕೋರ್ಟ್ಗಳ ಮುಂದೆ
ಮುಗಿಸ್ಲಿ ಸರ್, ಮುಗಿಸ್ಲಿ,
ಓದಕ್ ಬಿಡಿ.
ಮಾತು
ಮುಗಿಸ್ಲಿ sir.
ಆಗ ಪಬ್ಲಿಕ್ ಪ್ರಾಸಿಕ್ಯೂಟರ್
ತಪ್ಪಾಗುತ್ತೆ ಅದು.
Sir
ಯಾರು? ಬಿಜೆಪಿ ಸರ್ಕಾರ.
ಕೋರ್ಟ್ಗಳ ಮುಂದೆ
Razak sir,
ನಾನ್ ಪಬ್ಲಿಕ್
BJP
madam,
ಹೇಳೋದು,
let him complete.
ಮಾಡುವಂತ ಕೆಲಸ ಇದು.
ನಾನ್ ಪಬ್ಲಿಕ್
ಬಿಜೆಪಿ ಸರ್ಕಾರದ
ಕೋರ್ಟ್ಗಳ ಮುಂದೆ ನೀವ್
ಹೇಳ್ತಾ ಇರೋದು.
ಬೇಜವಾಬ್ದಾರಿ ಇದು.
Razak sir,
ಏನ್ ಪ್ರೆಸೆಂಟ್ ಮಾಡ್ತೀರೋ,
ಬಿಜೆಪಿ ಸರ್ಕಾರದ
please let him complete.
ನೀವ್ ಏನ್ ಪ್ರೆಸೆಂಟ್
ಬೇಜವಾಬ್ದಾರಿ ಅಂತ ನೇರವಾಗಿ ಹೇಳಿ,
Please let him complete.
ಮಾಡ್ತೀರೋ.
ನೇರವಾಗಿ.
ಪ್ಯಾರಾ ನಂಬರ್ 78 ಅಲ್ಲಿ ಯಾವ ಯಾವ